2022ರಲ್ಲಿ ನಡೆದಿದ್ದಂತಹ ಶ್ರೀಧರ್ ಹತ್ಯೆ ಕೇಸ್ ಮರು ತನಿಖೆಗೆ ಇದೀಗ ರಾಜ್ಯ ಸರ್ಕಾರ ಆದೇಶವನ್ನು ಕೊಟ್ಟಿದೆ. ಹೈಕೋರ್ಟ್ ಆದೇಶದ ಮೇರೆಗೆ ಮರು ತನಿಖೆಗೆ ಎಸ್ಐಟಿಯನ್ನ ರಚನೆ ಮಾಡಿದೆ ಸದ್ಯಕ್ಕೆ ಸರ್ಕಾರ. ಕೇಂದ್ರ ವಲಯ ಐಜಿಪಿ ಲಾಬುರಾಮ್ ನೇಮಕ ಮಾಡಿದ್ದಾರೆ. ಇನ್ನು ಎಸ್ಐಟಿ ಮುಖ್ಯಸ್ಥರಾಗಿ ಸದ್ಯಕ್ಕೆ ಲಾಬುರಾಮ್ ಅವರನ್ನ ನೇಮಕ ಮಾಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. 4 ತಿಂಗಳ ಒಳಗಾಗಿ ವರದಿಯನ್ನ ನೀಡುವಂತೆ ಆದೇಶ. ಧರ್ಮಸ್ಥಳ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿತ್ತು. ಇನ್ನು ಪ್ರಕರಣದ ಸಂಖ್ಯೆ 91/2022 ಅವತ್ತು ನಡೆದಂತಹ ಘಟನೆ ಇದು. ಈ ಸಂಬಂಧ ಇದೀಗ ಮರು ತನಿಖೆಗೆ ಇದೀಗ ಎಸ್ಐಟಿಯನ್ನ ರಚನೆ ಮಾಡಿದೆ ಸರ್ಕಾರ. 2022ರಲ್ಲಿ ನಡೆದಿದ್ದಂತಹ ಘಟನೆ ಇದು. 2022ರಲ್ಲಿ ಶ್ರೀಧರ್ ಎಂಬುವವರ ಹತ್ಯೆ ನಡೆದಿತ್ತು. ಈ ಒಂದು ಹತ್ಯೆಯ ಪ್ರಕರಣವನ್ನ ಸದ್ಯಕ್ಕೆ ಮರು ತನಿಖೆಗೆ ಆಗ್ರಹಿಸಿ ರಾಜ್ಯ ಸರ್ಕಾರ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಹೈಕೋರ್ಟ್ ಆದೇಶದ ಮೇರೆಗೆ ಮರು ತನಿಖೆಗೆ ಆದೇಶಿಸಿರುವಂಥದ್ದು. ಮರು ತನಿಖೆಗೆ ಇದೀಗ ಎಸ್ಐಟಿಯನ್ನ ರಚನೆ ಮಾಡಿದೆ ಸರ್ಕಾರ. ಕೇಂದ್ರ ವಲಯ ಐಜಿಪಿ ಆದಂತಹ ಲಾಬುರಾಮ್ ಅವರನ್ನ ನೇಮಕ ಮಾಡಲಾಗಿದೆ. ಎಸ್ಐಟಿಯ ಮುಖ್ಯಸ್ಥರಾಗಿ ಸದ್ಯಕ್ಕೆ ಈಗ ಲಾಬುರಾಮ್ ಅವರನ್ನ ನೇಮಕ ಮಾಡಿ ಆದೇಶವನ್ನ ಹೊರಡಿಸಲಿದೆ. ಜೊತೆಗೆ ಇನ್ನು 4 ತಿಂಗಳ ಒಳಗಾಗಿ ಈ ಒಂದು ವರದಿಯ ಸತ್ಯಾಸತ್ಯತೆ ಗೊತ್ತಾಗಬೇಕು ಎನ್ನುವಂಥ ನಿಟ್ಟಿನಲ್ಲಿ 4 ತಿಂಗಳ ಒಳಗಾಗಿ ವರದಿಯನ್ನ ನೀಡಬೇಕು ಎನ್ನುವಂಥ ಆದೇಶವನ್ನ ಮಾಡಿರುವಂಥದ್ದು. ಇನ್ನು ಈ ಸಂಬಂಧ ಈ ಒಂದು ಪ್ರಕರಣ ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿತ್ತು. ಈ ಒಂದು ಕೇಸ್ ನಂಬರ್ 91/2022 ಸಂಬಂಧ ಈಗ ತನಿಖೆ ಮತ್ತೆ ಆರಂಭವಾಗ್ತಾ ಇದೆ. ಹಾಗಾದ್ರೆ ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಶ್ರೀಧರ್ ಎಂಬುವವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಡೆಸಿ ಕೊಲೆ ಮಾಡಲಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿಬಾಜಿಯಲ್ಲಿ ಈ ಒಂದು ಘಟನೆ ನಡೆದಿತ್ತು. ಇನ್ನು ಕುರಿಯನ್ ಮಾಲಕತ್ವದ ಸಾರಾ ಫಾರ್ಮ್ ಹೌಸ್ನಲ್ಲಿ ಈ ಒಂದು ಕೃತ್ಯ ನಡೆದಿತ್ತು. ತೋಟದಲ್ಲಿ ಮೇಲ್ವಿಚಾರಕನಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು ಈ ಶ್ರೀಧರ್ ಎಂಬುವವರು, ಈ ಕೊಲೆಯಾಗಿದ್ದಾರಲ್ಲ ಅವರು. ಇನ್ನು ಡಿಸೆಂಬರ್ 17, 2022ರಂದು ನಾಲ್ವರಿಂದ ಮಾರಣಾಂತಿಕ ಹಲ್ಲೆ ನಡೆದಿತ್ತು. ಹಲ್ಲೆ ನಡೆಸಿ ಕೊಲೆ ಮಾಡಿ ತೋಟದಲ್ಲಿ ಎಸ್ತ್ ಹೋಗಿದ್ರು ಆರೋಪಿಗಳು. ಹಾಗಾದ್ರೆ ತಿಮ್ಮಪ್ಪ ಪೂಜಾರಿ, ಲಕ್ಷ್ಮಣ ಪೂಜಾರಿ, ಕೆಕೆ ಆನಂದ್ ಪೂಜಾರಿ, ಮಹೇಶ್ ಪೂಜಾರಿಯಿಂದ ಕೃತ್ಯ ನಡೆಸಿದ್ರು ಎನ್ನುವಂಥ ಆರೋಪ. ಈ ಮಾರಣಾಂತಿಕ ಹಲ್ಲೆ ಕಂಕೊಲೆ ಏನಿತ್ತು, ಇವರೆಲ್ಲರೂ ಸೇರಿ ಈ ಒಂದು ಕೃತ್ಯವನ್ನ ನಡೆಸಿದ್ರು ಎನ್ನುವಂಥ ಆರೋಪ ಇತ್ತು. ಹಾಗಾಗಿ ಹಲ್ಲೆ ನಡೆಸುವಾಗಲೇ ತೋಟದ ಸಿಬ್ಬಂದಿ ರಕ್ಷಣೆ, ಅಬ್ರಾಹಂ ಮತ್ತು ಪರಮೇಶ್ವರ್ ರಕ್ಷಣೆ ಮಾಡಿದ್ರು. ಆದ್ರೆ ಡಿಸೆಂಬರ್ 18ರಂದು ಕೊಠಡಿ ಬಳಿ ಬಂದು ಕರೆದಾಗ ಶ್ರೀಧರ್ ಏಕಾಏಕಿ ನಾಪತ್ತೆ ಆಗ್ಬಿಟ್ಟಿದ್ರು. ತೋಟದ 250ರಿಂದ 300 ಮೀಟರ್ ಕೇವಲ ಇಷ್ಟೇ ಡಿಸ್ಟೆನ್ಸ್ ದೂರದಲ್ಲಿ ಶ್ರೀಧರ್ ಅವರ ಮೃತದೇಹ ಪತ್ತೆಯಾಗಿತ್ತು. ಜೊತೆಗೆ ತೋಟಕ್ಕೆ ಅಳವಡಿಸಿದ್ದಂತಹ ತಂತಿ ಬೇಲಿಯನ್ನ ತುಂಡರಿಸಿ ಕೊಲೆ ಮಾಡಿದ್ರು ಅನ್ನೋದು ಗೊತ್ತಾಗಿತ್ತು. ಶ್ರೀಧರ್ ಬಳಿ ಇದ್ದಂತಹ 9,500 ರೂಪಾಯಿ ಹಣ ಅಷ್ಟೇ ಅವ್ರ ಬಳಿ ಇದ್ದಿದ್ದು, ಅದನ್ನು ಕೂಡ ಕದ್ದು ಎಸ್ಕೇಪ್ ಆಗಿದ್ರು. ಅದನ್ನು ದೋಚ್ಬಿಟ್ಟು ಈ ಕೃತ್ಯ ಮಾಡಿದ್ರಲ್ಲ ಅವ್ರು ಅಲ್ಲಿಂದ ಎಸ್ಕೇಪ್ ಆಗಿದ್ರು ಅನ್ನೋದು ಆರೋಪ. ಈ ಸಂಬಂಧ ಧರ್ಮಸ್ಥಳ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆದ್ರೆ ಈ ಎಲ್ಲದರ ಬಗ್ಗೆ ಈ ಒಂದು ಕೇಸ್ ಮರು ತನಿಖೆಯಾಗಬೇಕು ಎನ್ನುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಇನ್ನಷ್ಟೇ ಈ ವಿಚಾರದ ಸತ್ಯಾಸತ್ಯತೆ ಇನ್ನು 4 ತಿಂಗಳ ವರದಿ ಕೊಡಬೇಕು ಅಂತ ಏನು ಹೇಳಿದ್ದಾರೆ, ಆ ಸಂದರ್ಭದಲ್ಲಿ ಕೊಡಬೇಕು ಎನ್ನುವಂತಹ ಆದೇಶವನ್ನ ಮಾಡಿದೆ ರಾಜ್ಯ ಸರ್ಕಾರ. ಇನ್ನು 4 ತಿಂಗಳ ಒಳಗಾಗಿ ವರದಿ ನೀಡುವಂತೆ ಸದ್ಯಕ್ಕೆ ಮಹತ್ವದ ಆದೇಶವನ್ನ ಕೊಡಲಾಗಿದೆ. ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರುವಂತಹ ಪ್ರಕರಣ ಇದು. ಅದರಲ್ಲೂ ಕೂಡ ಈ ಒಂದು ಪ್ರಕರಣದ ಹಿನ್ನೆಲೆಯನ್ನ ಕೂಡ ಗಮನಿಸೋದಾದ್ರೆ ಶ್ರೀಧರ ಎಂಬುವವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆ ಮಾಡಲಾಗಿರುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿಬಾಜೆಯಲ್ಲಿ ನಡೆದಂತಹ ಘಟನೆ ಇದು. ಎಸಿ ಕುರಿಯನ್ ಮಾಲೀಕತ್ವದ ಸಾರಾ ಫಾರ್ಮ್ ಹೌಸ್ ನಲ್ಲಿ ಕೃತ್ಯ ಎಸಗಿರ್ತಾರೆ. ಅದರಲ್ಲೂ ಕೂಡ ನಾಲ್ವರಿಂದ ಈ ಕೃತ್ಯ ನಡೆದಿತ್ತು ಅಂತ ಒಂದು ಆರೋಪ. ಸದ್ಯಕ್ಕೆ ಮೇಲ್ವಿಚಾರನಾಗಿ ಕೆಲಸ ಮಾಡ್ತಾ ಇದ್ದಂತಹ ಶ್ರೀಧರ್ ಕೊಲೆಯಾಗಿರುತ್ತೆ. ಹಾಗಾಗಿ ಈ ಒಂದು ಕೇಸ್ ಮರು ತನಿಖೆಗೆ ಇದೀಗ SITಯನ್ನ ರಚನೆ ಮಾಡಿದೆ ಸರ್ಕಾರ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಆದಿತ್ಯ. ಎಸ್ ಆದಿತ್ಯ, ಇನ್ನು 2022ರಲ್ಲಿ ನಡೆದಂತಹ ಈ ಒಂದು ಪ್ರಕರಣಕ್ಕೆ ಇದೀಗ ಮರು ತನಿಖೆಗೆ ಆದೇಶಿಸಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡೋದಾದ್ರೆ?
ಹೌದು ಅಮೃತ, ಡಿಸೆಂಬರ್ 17, 2022ರಂದು ಒಂದು ಘಟನೆ ನಡೆದಿತ್ತು. ಅಂದ್ರೆ ಒಂದು ಮರ್ಡರ್ ಆಗಿತ್ತು. ಶ್ರೀಧರ್ ಅನ್ನುವಂತ ಓರ್ವ ದಲಿತ ಸಮುದಾಯದ ವ್ಯಕ್ತಿಯನ್ನ ನಾಲ್ವರು ಸೇರಿ ಹಲ್ಲೆ ನಡೆಸಿ ಕೊಲೆಗೈದಿದ್ದಾರೆ ಅನ್ನುವಂತ ಒಂದು ಆರೋಪ ಇತ್ತು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ 2022ರಲ್ಲೇ ಆ ಪ್ರಕರಣ ಕೂಡ ದಾಖಲಾಗಿತ್ತು. ಆ ನಾಲ್ವರಿಂದ ಏಟು ತಿಂದು ಆತ ವಿಶ್ರಾಂತಿಯನ್ನ ಪಡೆಯುವಂತ ಹೊತ್ತಿನಲ್ಲೇ ಮತ್ತೆ ಆತನನ್ನ ಕೊಲೆ ಮಾಡಿ ಆತನನ್ನ ಹೊರಗಡೆ ಎಸೆಯಲಾಗಿತ್ತು ಅನ್ನುವಂತ ರೀತಿಯಲ್ಲಿ ತಿಮ್ಮಪ್ಪ ಪೂಜಾರಿ, ಲಕ್ಷ್ಮಣ್ ಪೂಜಾರಿ, ಕೆ ಆನಂದ್ ಪೂಜಾರಿ ಮತ್ತು ಮಹೇಶ್ ಪೂಜಾರಿ ಅನ್ನುವಂತವರ ವಿರುದ್ಧ ಕೂಡ ಒಂದು ಪ್ರಕರಣ ದಾಖಲಾಗಿತ್ತು. ಬಹಳ ನಿಗೂಢವಾಗಿತ್ತು ಕೂಡ ಮತ್ತು ಭಯಾನಕವಾಗಿಯೂ ಕೂಡ ಈ ಪ್ರಕರಣ ಆಯಿತು. ಆದ್ರೆ ಆ ಬಳಿಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಸರಿಯಾದ ತನಿಖೆ ಆಗ್ಲಿಲ್ಲ ಅನ್ನುವಂತ ಕಾರಣಕ್ಕೆ ಪ್ರಕರಣ ಬಿದ್ದು ಹೋಗಿತ್ತು. ಸೊ ಇದರ ವಿರುದ್ಧ ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ಹೈಕೋರ್ಟ್ ಮೆಟ್ಟಿಲಿಗೆ ಹೈಕೋರ್ಟ್ ಅಂದ್ರೆ ಹೈಕೋರ್ಟ್ಗೆ ಒಂದು ರಿಟ್ ಪಿಟಿಷನ್ ಅನ್ನ ಹಾಕಿದ್ರು. ಆ ರಿಟ್ ಪಿಟಿಷನ್ ನ ಭಾಗವಾಗಿ ಈಗ ವಿಶೇಷವಾಗಿ SIT ತಂಡವನ್ನ ಈಗ ಸರ್ಕಾರ ರಚನೆ ಮಾಡಬೇಕು ಅಂತ ಹೈಕೋರ್ಟ್ ಕೂಡ ಆದೇಶವನ್ನ ನೀಡಿತ್ತು. ಅಂದ್ರೆ ಹರೀಶ್ ಮುಗ್ಯಾರೆ ಅನ್ನುವಂಥವರು ಈ ಒಂದು ರಿಟ್ ಪಿಟಿಷನ್ ಅನ್ನ ಹಾಕಿದ್ರು, ಶಿಬಾಜೆ ತಾಲೂಕಿನವರು. ಸೊ ಆ ರಿಟ್ ಪಿಟಿಷನ್ ಅನ್ನ ಕಂಡಂತ ಹೈಕೋರ್ಟ್ ಏನಿದೆ ಈ ಒಂದು ಪ್ರಕರಣದ ಮರು ತನಿಖೆ ಆಗ್ಬೇಕು ಅನ್ನುವಂತ ರೀತಿಯ ಒಂದು ಆದೇಶವನ್ನ ಸದ್ಯ ನೀಡಿರುವಂತದ್ದು. ಹಾಗಾಗಿ ವಿಶೇಷ 3 ಅಧಿಕಾರಿಗಳನ್ನ ಈಗ ಅದರಲ್ಲಿ ಅವರು ನಿಯೋಜನೆ ಮಾಡಿದ್ದಾರೆ. ಪ್ರಮುಖವಾಗಿ ಶ್ರೀ ಲಾಬೂರಾಮ್ IPS IGP ಕೇಂದ್ರ ವಲಯ ಬೆಂಗಳೂರು ಮತ್ತು ಶ್ರೀ ಹರಿರಾಮ್ ಶಂಕರ್ IPS ಮತ್ತು SP ಆಗಿದ್ದಾರೆ ಉಡುಪಿ ಜಿಲ್ಲೆಯದು, ಮತ್ತು ಶ್ರೀ MR Harish ಅವರನ್ನ ಕೂಡ ಈಗ ವಿಶೇಷ ತನಿಖಾಧಿಕಾರಿಯಾಗಿ ಪ್ರಕರಣಕ್ಕೆ ನೇಮಕ ಮಾಡಿದ್ದಾರೆ. ಮತ್ತು ಇಲ್ಲೊಂದು ವಿಚಾರ ಏನು ಅಂದ್ರೆ, ಇದು ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ ನಡೆದಂತ ಒಂದು ಪ್ರಕರಣ ಮತ್ತು ಈ ವರ್ಷ ಕೂಡ ಒಂದು SIT form ಆಗಿದ್ದನ್ನ ನಾವು ಗಮನಿಸಬಹುದು. ಈಗ ಮತ್ತೆ ಇಂಥದ್ದೇ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮತ್ತೆ SIT ಅನ್ನ ಸರ್ಕಾರ ಫಾರ್ಮ್ ಮಾಡಿರುವಂತದ್ದು. ಈಗ ಮತ್ತೆ ಇಲ್ಲಿ ಒಂದಿಷ್ಟು ಪ್ರಭಾವಿಗಳ ಕೈವಾಡ ಇದೆ ಅನ್ನುವಂತ ಆರೋಪಗಳು ಕೂಡ ಕೇಳಿ ಬಂದಿತ್ತು, ರಾಜಕೀಯ ಹಸ್ತಕ್ಷೇಪ ಇದೆ ಅನ್ನುವಂತ ರೀತಿಯ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ SIT ರಚನೆಯಾಗಿದೆ. ಮುಂದಕ್ಕೆ ಅಧಿಕಾರಿಗಳು ಯಾವ ತರ ತನಿಖೆ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
Thank you Aditya ತಮ್ಮೆಲ್ಲ ಮಾಹಿತಿಗಾಗಿ.